ತಮಗೆಲ್ಲ ತಿಳಿದಿರುವಂತೆ 2024 ವರ್ಷ ಮುಕ್ತಾಯದ ದಿನಗಳಲ್ಲಿ ನಾವಿದ್ದೇವೆ. ಡಿಸೆಂಬರ್ 31 ಈ ವರ್ಷ ಮುಕ್ತಾಯ ಆಗಿಬಿಟ್ಟು ಹೊಸ ವರ್ಷವನ್ನು ಜನವರಿ 1ರಂದು ನಾವು ಆಹ್ವಾನ ಮಾಡಲಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ವರ್ಷದ ಕೊನೆ ಇರೋದ್ರಿಂದ ಎಲ್ಲ ಚಟುವಟಿಕೆಗಳು ಸ್ವಲ್ಪ ಹೆಚ್ಚಿಗೆ ಇರ್ತವೆ. ಮುಖ್ಯವಾಗಿ ಬೇರೆ ಬೇರೆ ಕೆಲಸ ಕಾರ್ಯ, ಬೇರೆ ಊರುಗಳಲ್ಲಿರುವಂಥವ್ರು, ಬೇರೆ ಊರುಗಳಲ್ಲಿ ಕೆಲಸ ಮಾಡುವಂಥವ್ರು ತಮ್ಮ ತಮ್ಮ ಊರುಗಳಿಗೆ ತಮ್ಮ ಕುಟುಂಬ ಸದಸ್ಯರ ಜೊತೆಗೆ, ಸ್ನೇಹಿತರ ಜೊತೆಗೆ ಕಳೀಲಿಕ್ಕೆ ತಮ್ಮ ಹುಟ್ಟೂರುಗಳಿಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅಟ್ the same time ಗ್ರಾಮೀಣ ಭಾಗಗಳಿಂದ ಮತ್ತು ಸುತ್ತಮುತ್ತಲ ಜಿಲ್ಲೆಗಳಿಂದ ಹುಬ್ಬಳ್ಳಿ ಒಂದು ಮಹಾನಗರ ಆಗಿರೋ ಹಿನ್ನೆಲೆಯಲ್ಲಿ ಹೊಸ ವರ್ಷದ ಆಚರಣೆಗೆ ಮತ್ತು ಬೇರೆ ಬೇರೆ ಅಗತ್ಯ ಕೆಲಸಗಳಿಗೆ ವರ್ಷಾಂತ್ಯದಲ್ಲಿ ಹುಬ್ಬಳ್ಳಿ ಮತ್ತು ಧಾರವಾಡ ಮಹಾನಗರಕ್ಕೆ ಬರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದರ ಜೊತೆ ಜೊತೆಯಲ್ಲೇ ಹೊಸ ವರ್ಷದ ಸಂಭ್ರಮದ ಹಿನ್ನೆಲೆಯಲ್ಲಿ ನಾವು ಪ್ರತಿ ಘಟಕದಲ್ಲಿ ಗಮನಿಸಿರುವಂಥದ್ದು ವರ್ಷ ಇಡೀ ಇದ್ದಂತಹ ವ್ಯತ್ಯಾಸಗಳನ್ನು ಸರಿಪಡಿಸ್ಕೊಳ್ಳುವಂಥದ್ದು, ಒಳ್ಳೆ ರೀತಿಲಿರ್ಬೋದು, ಕೆಟ್ಟ ರೀತಿಲಿರ್ಬೋದು, ಎಲ್ಲದಕ್ಕೂ ವರ್ಷಾಂತ್ಯವನ್ನು ಒಳ್ಳೆಯವರು ಕೆಟ್ಟವರು ಇಬ್ಬರೂ ಉಪಯೋಗಿಸ್ಕೊಳ್ಳುವಂಥದ್ದು ನಾವು ನೋಡಿದ್ದೀವಿ. Particularly criminal activity related watch ನಮ್ಮ ಅಬ್ಸರ್ವೇಷನಲ್ಲಿ ಇನ್ನು ಉಳಿದಿರೋ 2-3 ದಿನದಲ್ಲಿ ಏನಾದರೂ ಮಾಡಿ ನಮ್ಮದು ಎನಿಮಿಟಿ ಏನಿದೆ, ನಮ್ಮ ದ್ವೇಷ ಏನಿದೆ ಅದನ್ನು ತೀರಿಸ್ಕೋಬೇಕು ಅನ್ನೋ ಲೆಕ್ಕದಲ್ಲಿ ಕೂಡ ಸಾಕಷ್ಟು ಜನ ಕ್ರಿಮಿನಲ್ಸು ಪ್ರಯತ್ನ ಮಾಡ್ತಿರುವಂಥದ್ದು ಕೂಡ ನಾನು ಈ ಹಿಂದೆ ಕೆಲಸ ಮಾಡಿರುವಂಥ ಘಟಕಗಳಲ್ಲಿ ಗಮನಿಸಿದ್ದೇನೆ. ಅದ್ರ ಜೊತೆ ಜೊತೆಗೆ ವರ್ಷಾಂತ್ಯದ ಆಚರಣೆಯಲ್ಲಿ, ಹೊಸ ವರ್ಷದ ಆಚರಣೆಯಲ್ಲಿ ಸ್ವಲ್ಪ ಫಂಕ್ಷನ್ಸು, ಪಾರ್ಟೀಸು, ಗೆಟ್ ಟುಗೆದರ್ಸು, ಬೇರೆ ಬೇರೆ ರೀತಿ ಗ್ಯಾದರಿಂಗ್ಸು ಆಗೋದ್ರ ಹಿನ್ನೆಲೆಯಲ್ಲಿ ಆ ಒಂದು ಸಂದರ್ಭಗಳನ್ನ ಉಪಯೋಗಿಸ್ಕೊಂಡು ಅಹಿತಕರ ಘಟನೆಗಳು ನಡೆಯುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಅದೆಲ್ಲದರ ಹಿನ್ನೆಲೆಯಲ್ಲಿ ಹಲವಾರು ಚಟುವಟಿಕೆಗಳನ್ನ ಇವತ್ತು, ನಾಳೆ, ನಾಡಿದ್ದು 3 ದಿನ ನಮ್ಮ ಇಲಾಖೆ ವತಿಯಿಂದ ಒಂದು ಶಾಂತಿಯುತ ಮತ್ತು ಸುರಕ್ಷಿತ ವರ್ಷಾಂತ್ಯದ ಮತ್ತು ಹೊಸ ವರ್ಷದ ಆಚರಣೆಯನ್ನು ಮಾಡಲಿಕ್ಕೋಸ್ಕರ ಹಲವಾರು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಅದರ ಒಂದು ಭಾಗವಾಗಿ ಇವತ್ತು ಅವಳಿ ನಗರದಲ್ಲಿ ಏನು ಡ್ರಗ್ ಪೆಡ್ಲರ್ಸ್ ಇದ್ದಾರೆ, ಆ ಪೆಡ್ಲರ್ಸ್ ಪೆರೇಡನ್ನು ಇವತ್ತು ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಈ ವರ್ಷ ಸುಮಾರು 50ಕ್ಕೂ ಹೆಚ್ಚು ಡ್ರಗ್ ಪೆಡ್ಲಿಂಗ್ ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡಿದ್ದೇವೆ. ಅದರಲ್ಲಿ ಸುಮಾರು 200ಕ್ಕೂ ಹೆಚ್ಚು ಪೆಡ್ಲರ್ಸನ್ನು, ಹಳೆಯ ಪೆಡ್ಲರ್ಸು ಮತ್ತು ಹೊಸ ಪೆಡ್ಲರ್ಸು ಎಲ್ಲ ಸೇರಿ ಸುಮಾರು 200ಕ್ಕೂ ಹೆಚ್ಚು ಪೆಡ್ಲರ್ಸನ್ನು ನಾವು ಐಡೆಂಟಿಫೈ ಮಾಡಿ 20B NDPS ಕಾಯ್ದೆ ಅಡಿಯಲ್ಲಿ ನಾವು ಕ್ರಮ ಕೈಗೊಂಡಿದ್ದೇವೆ. ಅದ್ರ ಜೊತೆಗೆ ಸುಮಾರು 2000ಕ್ಕೂ ಹೆಚ್ಚು ಶಂಕಿತ ಮಾದಕ ವಸ್ತುಗಳ ವ್ಯಸನಿಗಳನ್ನು ಗುರುತಿಸಿ ಅವ್ರನ್ನ ಪರೀಕ್ಷೆಗೊಳಪಡಿಸಿದಂಥ ಸಂದರ್ಭದಲ್ಲಿ ಸುಮಾರು 1,000ದಷ್ಟು ಕನ್ಸಂಪ್ಷನ್ ಮಾಡುವಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ 200ಕ್ಕೂ ಹೆಚ್ಚು ಪ್ರಕರಣವನ್ನು ಕಳೆದ 4-5 ತಿಂಗಳಲ್ಲಿ ನಾವು ದಾಖಲು ಮಾಡ್ಕೊಂಡಿದ್ವಿ. ಅದರ ಹಿಂದೆ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದವು. ಅದರ ಒಂದು ಭಾಗವಾಗಿ ನಮ್ಮ ಅವಳಿ ನಗರದಲ್ಲಿ ಇರುವಂತಹ ಒಟ್ಟು 442 ಡ್ರಗ್ ಪೆಡ್ಲರ್ಸು ಇವರು ಕಳೆದ 10 ವರ್ಷಗಳಲ್ಲಿ ನಮ್ಮಲ್ಲಿ ದಾಖಲಾಗಿರುವಂಥ ಪ್ರಕರಣಗಳಲ್ಲಿ ಪೆಡ್ಲರ್ಸ್ ಆಗಿ ಐಡೆಂಟಿಫೈ ಆಗಿರುವಂಥದ್ದು. ಅವರಲ್ಲಿ ಸುಮಾರು 210 ಜನ ಪೆಡ್ಲರ್ಸನ್ನು ಇವತ್ತು ನಮ್ಮ ಒಂದು ಡ್ರಗ್ ಪೆಡ್ಲರ್ಸ್ ಪೆರೇಡ್ಗೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅವ್ರ ಮನೆಗೆ ಭೇಟಿ ನೀಡಿ ಅವ್ರನ್ನ ಕರ್ಕೊಂಬಂದು ಸ್ಟೇಷನಲ್ಲಿ ವೆರಿಫೈ ಮಾಡ್ಕೊಂಡು ಇಲ್ಲಿ ಹಾಜರು ಮಾಡಿದ್ದಾರೆ. ಅವರೆಲ್ಲರ ಮೇಲೆ ನಾವು ಡೋಸಿಯರ್ಸನ್ನು ಓಪನ್ ಮಾಡಿದ್ದೇವೆ. ಆ ಡೋಸಿಯರ್ಸ್ನ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು, ಅವ್ರ ಫೋನ್ ನಂಬರ್ ಏನಿದೆ, ಅವ್ರ ಮನೆ ಅಡ್ರೆಸ್ ಏನಿದೆ, ಅವ್ರ ಅಸೋಸಿಯೇಟ್ಸ್ ಯಾರಿದ್ದಾರೆ, ಮತ್ತು ಅವ್ರದ್ದು ಮೊಬೈಲ್ ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ ಯಾರು ಅವರ ಸಹಚರರಿದ್ದಾರೆ, ಜೊತೆಗೆ ಯಾರಿದ್ದಾರೆ, ಮತ್ತು ಬೇರೆ ಅಕೌಂಟ್ ಡೀಟೇಲ್ಸು ಸೇರಿದಂತೆ ಸಾಕಷ್ಟು ಮಾಹಿತಿಯನ್ನು ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಇನ್ನು ಸುಮಾರು 230ರಷ್ಟು ಜನ ಇವತ್ತು ಬಂದಿಲ್ಲ. ಅದರಲ್ಲಿ 50ಕ್ಕೂ ಹೆಚ್ಚು ಜನ ಹೊರ ರಾಜ್ಯದವರಿದ್ದಾರೆ. ಸುಮಾರು 30ಕ್ಕೂ ಹೆಚ್ಚು ಜನ ಇವತ್ತಿಗೂ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಅದರಲ್ಲೊಂದು 8-10 ಜನ ಮೃತ ಹೊಂದಿರೋರಿದ್ದಾರೆ. ಮತ್ತು ಸುಮಾರು 130ಕ್ಕೂ ಹೆಚ್ಚು ಜನ, ಸರಿ ಸುಮಾರು 130ಕ್ಕೂ ಹೆಚ್ಚು ಜನ ಆಬ್ಸೆಂಟ್ ಇದ್ದಾರೆ. ಆಬ್ಸೆಂಟ್ ಅಂದರೆ ಅವ್ರ ವೇರ್ ಅಬೌಟ್ಸು ಇನ್ನೂ ಎಕ್ಸಾಕ್ಟ್ಲಿ ಸಿಕ್ಕಿಲ್ಲ. ಮನೇಲಿ ಕೇಳಿದಾಗ ಊರಿಗೆ ಹೋಗಿದ್ದಾನೆ, ಬೇರೆ ಊರಿಗೆ ಹೋಗಿದ್ದಾನೆ ಅಂತೆಲ್ಲ ಹೇಳಿದ್ದಾರೆ. ಹಂಗಾಗಿ ಅಂಥವ್ರು ಯಾರಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಇವತ್ತು ತಮ್ಮ ತಮ್ಮ ಸ್ಟೇಷನಿಗೆ ಕರೆಸಿ ಅವ್ರದ್ದೆಲ್ಲ ಡೀಟೇಲ್ಸ್ ವೆರಿಫೈ ಮಾಡ್ಕೋಬೇಕು ಅಂತಂದು ಸೂಚನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇವರೆಲ್ಲರ ಕಡೆಯಿಂದ ಪ್ರತಿಯೊಬ್ಬರೂ ಇಂಡಿವಿಜುವಲಿ ಇಂಟ್ರಾಗೇಷನ್ ಮಾಡಿ ಯಾವುದೇ ಕಾರಣಕ್ಕೂ ಅವಳಿ ನಗರದಲ್ಲಿ ಮದ್ಯ ಮಾದಕ ವಸ್ತುಗಳನ್ನು ಮಾರಾಟ ಮಾಡಬಾರ್ದು ಅಥವಾ ಬೇರೆ ಯಾರು ಮಾರಾಟ ಮಾಡ್ತಿದ್ದಾರೆ ಅದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಸೂಚನೆ ಕೊಡಲಾಗಿದೆ ಅವರಿಗೆ. ಇದ್ರ ಜೊತೆಗೆ ಹೊಸ ವರ್ಷದ ಆಗಮನದ ಹಿನ್ನೆಲೆಯಲ್ಲಿ ಅವಳಿ ನಗರ ಹೊಸ ವರ್ಷವನ್ನು ಆಹ್ವಾನ ಮಾಡಲಿಕ್ಕೆ ಸಿದ್ಧವಾಗಿದೆ, ಸಜ್ಜುಗೊಂಡಿದೆ. ನಮ್ಮ ಪೊಲೀಸ್ ಇಲಾಖೆಯಿಂದ ಕೂಡ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಒಳಗೊಂಡಂಥ ಒಂದು ಸುಸಜ್ಜಿತವಾದ ಬಂದೋಬಸ್ತನ್ನು ಮಾಡಲಾಗಿದೆ. ಅದನ್ನು 31st ಕೂಡ ತಮಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಈಗ ಅದಕ್ಕೆ ಪೂರ್ವಭಾವಿಯಾಗಿ ಹಲವಾರು ಪ್ರಯತ್ನಗಳನ್ನು ಮಾಡಲಾಗಿದೆ. ಅದರಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ರೌಡಿ ಶೀಟರ್ಸ್ ಇರ್ಬೋದು, ಡ್ರಗ್ ಪೆಡ್ಲರ್ಸ್ ಇರ್ಬೋದು, MOB offenders ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಶಾಂತಿ ಉಂಟು ಮಾಡುವಂಥ ಪ್ರಯತ್ನ ಮಾಡುವಂಥವ್ರು ಇರ್ಬೋದು, ಕಮ್ಯುನಲ್ ಹಾರ್ಮೋನಿ ಡಿಸ್ಟರ್ಬೆನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥವ್ರು ಇರ್ಬೋದು, ಅಂತೆಲ್ಲ ಎಲ್ಲರ ಮೇಲೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಗುಪ್ತ ಮಾಹಿತಿ ಸಂಗ್ರಹ ಮಾಡಲಿಕ್ಕೆ ನಿರ್ದಿಷ್ಟ ಸೂಚನೆಯನ್ನು ನೀಡಲಾಗಿದೆ. ಮತ್ತು ಯಾವ್ಯಾವ ಸ್ಥಳದಲ್ಲಿ ಜನ ಗ್ಯಾದರ್ ಆಗಲಿಕ್ಕೆ ಸಾಧ್ಯತೆ ಇದೆ, ಜನ ಸೇರಬಹುದು, ಮುಖ್ಯವಾಗಿ ಸಿನಿಮಾ ಥಿಯೇಟರ್ಸು, ಮಾಲ್ಸು, ರೆಸ್ಟೋರೆಂಟ್ಸು, ದೊಡ್ಡ ದೊಡ್ಡ ಹೋಟೆಲ್ಗಳು ಮತ್ತು ಕಮರ್ಷಿಯಲ್ ಏರಿಯಾಸು, ಮಾರ್ಕೆಟ್ಗಳು, ಅಲ್ಲೆಲ್ಲ ಕಡೆ ಉತ್ತಮವಾದ ಬಂದೋಬಸ್ತನ್ನು ಮಾಡ್ಕೋಬೇಕು. ಅಗತ್ಯ ಇರುವಂಥ ಜಾಗಗಳಲ್ಲಿ CCTV ಹೆಚ್ಚುವರಿಯಾಗಿ ಅವಶ್ಯಕತೆ ಇದ್ದರೆ ಹಾಕಬೇಕು ಅನ್ನುವಂಥದ್ದು ಕೂಡ ಸೂಚನೆ ನೀಡಲಾಗಿದೆ. ಸಾಮಾಜಿಕ ಜಾಲತಾಣಗಳ ಮೇಲೆ ನಿಗಾ ವಹಿಸಲಾಗಿದೆ. ಇತರೆ ಇಲಾಖೆಗಳ ಜೊತೆ ಒಂದು ಸಮನ್ವಯ ಸಭೆಯನ್ನು ನಾವು 29ನೇ ತಾರೀಕು, ಅಂದರೆ ನಾಳೆ ಇಟ್ಕೊಳ್ಲಿಕ್ಕೆ ಪ್ರಪೋಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ಮುಖ್ಯವಾಗಿ ಇಯರ್ ಎಂಡಲ್ಲಿ ಮತ್ತು ನ್ಯೂ ಇಯರಲ್ಲಿ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಏನಿದೆ, ಆಟೋ ಚಾಲಕರಿರ್ಬೋದು ಅಥವಾ ಬೇರೆ ಕ್ಯಾಬ್ ಇರ್ಬೋದು, ಆ ಥರದ್ದು ಹೆಚ್ಚು ಓವರ್ ಚಾರ್ಜ್ ಮಾಡುವಂಥದ್ದು ಅಥವಾ ಎಕ್ಸ್ಟ್ರಾ ಡಿಮ್ಯಾಂಡ್ ಮಾಡೋದು, ಆ ಥರದ್ದು ಯಾರ್ದು ಮಾಡಬಾರ್ದು ಅಂತ ನಾನು ಠಾಣಾವಾರು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.